ಹಲೋ, ನಮಸ್ಕಾರ Travelories, welcome back to ನಮ್ಮ ಟ್ರಾವೆಲ್ ವ್ಲಾಗ್ಸ್. ನಾವಿವತ್ತು ಒಂದು ಸ್ಪೆಷಲ್ ಆಗಿರೋ ಜಾಗಕ್ಕೆ ಬಂದಿದ್ದೀವಿ.
ಇವಾಗ ನಾವು ನಮ್ಮ ಹೋಟೆಲಿಂದ ಕೆಲವು ಪ್ಲೇಸಸನ್ನು ನೋಡೋಕೆ ಹೋಗ್ತಾ ಇದ್ದೀವಿ. ಇಲ್ಲಿ ಒಂದು ಲೋಕಲ್ ಲೋಕಲ್ ಟ್ರಾವೆಲ್ ಇದೆ, ನೈಡು ಟ್ರಾವೆಲ್ಸ್ ಅಂತ ಹೇಳಿ. ಅವ್ರ ಕಡೆಯಿಂದ ನಾವು ಇನೋವಾ ಬುಕ್ ಮಾಡಿಕೊಂಡು ಇವಾಗ ಲೋಕಲ್ ಪ್ಲೇಸಸ್ಗಳನ್ನೆಲ್ಲ ನಾವು ಸುತ್ತೀವಿ. ಅವ್ರ ನಂಬರ್ನ ಹಾಕಿರ್ತೀನಿ, ನಿಮಗೆ ಬೇಕಾದರೆ ನೀವು ಅವ್ರಿಗೆ ಕಾಂಟ್ಯಾಕ್ಟ್ ಮಾಡಿಕೊಂಡು ಗಾಡಿಗಳನ್ನ ಬುಕ್ ಮಾಡ್ಕೋಬೋದು. ನಾವಿವಾಗ ಹೇಮರೆಡ್ಡಿ ಮಲ್ಲಮ್ಮನ ಕಣ್ಣೀರು ಅನ್ನುವಂಥ ದೇವಸ್ಥಾನಕ್ಕೆ ಬಂದಿದ್ದೀವಿ. ಹೇಮರೆಡ್ಡಿ ಮಲ್ಲಮ್ಮ ನಮ್ಮ ಕುಲತಾಯಿ, ನಮ್ಮ ಕುಲದೇವಿ. ನಾವು ಅವ್ರನ್ನ ನಾವು ಅವ್ರ ಕುಲದವರು ಅಂತ ಹೇಳ್ತೀವಿ ನಾವು. ಸೊ ಚಿಕ್ಕ ಹುಡುಗ ಇದ್ದೆ ನಾನು, ಒಂದೂವರೆ ವರ್ಷ ಇದ್ದಾಗ ನಾನು ಬಂದಿದ್ದೆ, ಫಿಫ್ತ್ ಸ್ಟ್ಯಾಂಡರ್ಡಲ್ಲಿ ಬಂದಿದ್ದೆ, ಏನೂ ನೆನಪಿಲ್ಲ. ಬಟ್ ಇದ್ರ ತುಂಬ ಕತೆ ಕೇಳಿದ್ದೀನಿ ಅಮ್ಮಂದು. ಸೊ ಅವರ ದೇವಸ್ಥಾನಕ್ಕೆ ಬಂದಿದ್ದೀವಿ. ಇಲ್ಲಿ ನೋಡಿ, ಇಲ್ಲಿ ಕನ್ನಡದಲ್ಲೇ ಬರೆದಿದ್ದಾರೆ, ಶ್ರೀಶೈಲ ದೇವಸ್ಥಾನ ಮಲ್ಲಮ್ಮನ ಕಣ್ಣೀರು. ಬನ್ನಿ ಆ ದೇವಸ್ಥಾನಕ್ಕೆ ಹೋಗೋಣ. ಹೇಮರೆಡ್ಡಿ ಮಲ್ಲಮ್ಮ ಅಥವಾ ಮಲ್ಲಮ್ಮ ಅನ್ನೋರು ತುಂಬ ದೊಡ್ಡ ಶಿವನ ಭಕ್ತೆ ಅವರು. ಸೊ ಅವರಿಗೆ ಶಿವ ಬಲಿದು ಕೇಳಿದಾಗ, ನಿನಗೇನು ಬೇಕಮ್ಮ ತಾಯಿ ಅಂತ ಕೇಳಿದಾಗ, ಅವರು ನನ್ನ ವಂಶಸ್ಥರು ಅಂದರೆ ನನ್ನ ಮಕ್ಕಳು ಮುಂದೆ ಬರೋರಿಗೆ ಅವರ ಮನೆಯಲ್ಲಿ ಒಂದು ಗುಂಜಿ ಬಂಗಾರನೂ ಕಡಿಮೆ ಆಗಬಾರ್ದು, ಅಂದರೆ ಬಡವರು ಬೇಡ, ಒಂದು ಗುಂಜಿ ಒಂದು ಒನ್ ಗ್ರಾಮ್ ಬಂಗಾರ ಇರಲಿ ಅವ್ರಿಗೆ, ಅಷ್ಟು ಅನುಗ್ರಹ ಕೊಡು ಅಂತ ಅಂತ ಆ ತಾಯಿ ತನ್ನ ತನಗಾಗಿ ಏನು ಕೇಳಲಾರ್ದೆ ತನ್ನ ಮಕ್ಕಳಿಗಾಗಿ ಕೇಳಿರುವಂಥ ತಾಯಿಯವಳು. ಸೊ ನಾನು ಬೆಳಿತಾನೆ ನಮ್ಮ ಮನೆ ಮುಂದೆ, ನಮ್ಮ ತಾತನ ಮನೆ ಮುಂದೆ, ನಮ್ಮ ತಾಯಿಯ ತಂದೆಯವರ ಮನೆ ಮುಂದೆ ಹೇಮರೆಡ್ಡಿ ಮಲ್ಲಮ್ಮನ ಒಂದು ಭಾವಚಿತ್ರ ಇತ್ತು. ಪ್ರತಿ ಸತಿ ಅದನ್ನು ನೋಡಿ ಆ ಸ್ಟೋರಿನ ನಮ್ಮ ತಾತ ಹೇಳ್ತಿದ್ರು, ನನ್ನ ತಾತ ನಮ್ಮ ಅಜ್ಜಿ. ಸೊ ಬಂದಿದ್ದೀನಿ, ಬನ್ನಿ ತೋರಿಸ್ತೀನಿ ಈ ಟೆಂಪಲ್ನ. ಜಯ ಮಲ್ಲಮ್ಮ. ಇಲ್ಲಿ ನೋಡಿ, ನೇಮ್ ಆಫ್ ಡೊನೇಟರ್ಸ್ ಎಲ್ಲ ಆ ಕಡೆ ನಮ್ಮೂರವರೇ. ಹಾಂ, ರೆಡ್ಡಿ ಸಮಾಜ ಅಂತೆ, ಎಂ ಬಿ ಪಾಟೀಲು. ತುಂಬಾ ಬ್ಯೂಟಿಫುಲ್ ಆಗಿರುವಂಥ ದೇವಸ್ಥಾನ. ಅರ್ಚಕರು ತುಂಬಾ ಚೆನ್ನಾಗಿ ಅದನ್ನು ಪೂಜೆ ಮಾಡಿ, ನಮ್ಮಮ್ಮ ಹೇಳ್ತಾಯಿದ್ರು, ಅವರು ಲಾಸ್ಟ್ ಮೂವತ್ತು ವರ್ಷದ ಹಿಂದೆ ನೋಡಿದಾಗ ಏನೂ ಇದ್ದಿದ್ದಿಲ್ಲ, ಬಂದು ಮುಟ್ಟಿ ಎಲ್ಲ ನೋಡ್ಬೋದಿತ್ತು. ಇವಾಗ ತುಂಬಾ ಆರ್ಗನೈಸ್ಡ್ ಆಗಿ ಮಾಡಿದ್ದಾರೆ. ಆಮೇಲೆ ಎಲ್ಲ ಈ ಮೂರ್ತಿನ ತೋರ್ಸೋಕ್ಕಾಗಲ್ಲ, ವಿಡಿಯೋ ಅಲೌ ಇದ್ದಿದ್ದಿಲ್ಲ. ಅಲ್ಲೇ ನಮ್ಮ ಬಾಗಲಕೋಟವರೇ ಕೆತ್ತಿರೋದು ಅದನ್ನು. ತುಂಬಾ ಖುಷಿ ಆಯಿತು, ಯಾಕಂದರೆ ನನ್ನ ನಮ್ಮ ಕುಲತಾಯಿಯವಳು, ನಮ್ಮ ತಾತ ಹೇಳಿರೋ ಕತೆನ ಇಲ್ಲಿ ಬಂದು ನಾನು ಫಸ್ಟ್ ಟೈಮ್ ನೋಡ್ತಾ ಇದ್ದೀನಿ ನನ್ನ ಮಗಳ ಜೊತೆ. ತುಂಬ ಚೆನ್ನಾಗಿದೆ ದೇವಸ್ಥಾನ. ಇಲ್ಲಪ್ಪ ನೋಡು, ಇದು ಅಮ್ಮನ ದೇವಸ್ಥಾನ.
ಅಮ್ಮನ ಟೆಂಪಲ್ ಪಕ್ಕನೇ ಒಂದು ತುಂಬ ಒಳ್ಳೆಯ ಗೋಶಾಲೆ ಮಾಡಿದ್ದಾರೆ. ಅಲ್ಲಿ ಏನು ಈ ವಿಭೂತಿ ತಯಾರಿಸುವಂಥ ಒಂದು ಸ್ಥಾನ ಸಹ ಇದೆ, ನೋಡಿ ಬನ್ನಿ. ಇದೊಂದು ಫುಲ್ಲು ಗೋಶಾಲೆ. ಇಲ್ಲಿ ಗೋಗಳ ರಾಶಿನೇ ಇದೆ, ಒಳಗಡೆನೂ ಇದೆ. ಆಮೇಲೆ ಇಲ್ಲಿ ದೇವಸ್ಥಾನ, ಗೋಶಾಲೆ, ಅದರ ಹಿಂದೆ ವಿಭೂತಿನ ತಯಾರು ಮಾಡುವಂಥ ಒಂದು ಜಾಗ ಅಲ್ಲಿ ಇರೋದು. ಇದು ವಿಭೂತಿ ಹಾಗೂ ಗೋಶಾಲೆಗೆ ಎಂಟ್ರಿ ಇಲ್ಲ ಅಂತೆ, ಹೊರಗಡೆಯಿಂದಾನೇ ನೋಡ್ಬೋದು. ಬಟ್ ಚೆನ್ನಾಗಿದೆ, ತುಂಬಾ ಗೋಗಳನ್ನು ಸಾಕಿದ್ದಾರೆ. ಹಾಗೂ ವಿಭೂತಿ ಫ್ಯಾಕ್ಟ್ರಿನೂ ತುಂಬ ದೊಡ್ಡದಾಗಿದೆ ಇಲ್ಲಿ. ಸೊ ಜಯ ಮಲ್ಲಮ್ಮ. ಬನ್ನಿ, ಮತ್ತೆ ನೆಕ್ಸ್ಟ್ ಯಾವುದೋ ದೇವಸ್ಥಾನ ಹೋಗೋಣ ಅಥವಾ ಜಾಗಕ್ಕೆ ಹೋಗೋದು ಹೋಗೋಣ ಬನ್ನಿ. ಏನ ಎಲ್ಲಿ ಇವಾಗ ಛತ್ರಪತಿ ಶಿವಾಜಿ ಮಹಾರಾಜ್ ಅವರ ಒಂದು ಮ್ಯೂಸಿಯಂ ಇದೆ, ಅಲ್ಲಿ ಹೋಗ್ತಾ ಇದ್ದೀವಿ. ಇದು ಎಂಟ್ರೆನ್ಸ್ ನೋಡಿ, ಇದು ಎಂಟ್ರೆನ್ಸು ಕೋಟೆ ಥರ ಮಾಡಿದ್ದಾರೆ, ನೋಡ್ಬೋದು ನಾವು ಎಂಟ್ರೆನ್ಸ್. ಬನ್ನಿ ಒಳಗಡೆ ಹೋಗೋಣ. ಇದು ಛತ್ರಪತಿ ಶಿವಾಜಿ ಮಹಾರಾಜ್ ಅವರ ಒಂದು ಮ್ಯೂಸಿಯಂ, ಮೂರಿದೆ ಟೋಟಲು. ಇದು ಒಂಥರ ಕೋಟೆ ಥರ ಮಾಡಿದ್ದಾರೆ, ತುಂಬ ಒಳ್ಳೆ ಮೇಂಟೆನೆನ್ಸ್ ಇದೆ. ಮಸ್ಸೆ ಸುತ್ತು ಕಾಡು. ಬನ್ನಿ ನೋಡೋಣ. ಇದರ ಕಂಪ್ಲೀಟ್ ಸಂಪುಟ ಜೊತೆ ಒಂದು ಚೆನ್ನಾಗಿ ಒಂದು ದರ್ಬಾರನ್ನು ಮಾಡಿದ್ದಾರೆ ಇಲ್ಲಿ, ಅವರ ಹೆಸರು ಹಾಕಿ. ಇಲ್ಲೆಲ್ಲ ಶಿವಾಜಿ ಮಹಾರಾಜ್ ಅವರ ಒಂದು ಸ್ಟೋರಿ ಹಾಕಿದ್ದಾರೆ, ಕಂಪ್ಲೀಟ್ ಸ್ಟೋರಿ, ಅವರ ಹುಟ್ಟಿಂದ ಹಿಡ್ಕೊಂಡು ಅವರ ಆಳ್ವಿಕೆ ಎಲ್ಲ ತುಂಬಾ ಚೆನ್ನಾಗಿದೆ ಮ್ಯೂಸಿಯಮ್ಮು. ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ನೋಡಿ. ಇದು ಅಫ್ಜಲ್ ಖಾನನ್ನ ಅವರು ಕೊಲ್ತಾರಲ್ಲ, ಅದು ಅವ್ರ ಪಂಜ ಹಾಕಿ ಚೆನ್ನಾಗಿ ತೋರಿಸಿದ್ದಾರೆ ನೋಡಿ. ತುಂಬ ರಿಯಲಿಸ್ಟಿಕ್ ಆಗಿ ಮಾಡಿದ್ದಾರೆ ಆರ್ಟಿಸ್ಟ್. ಅವರ ಒಬ್ಬ ಆಪ್ತರು ರಾಜ್ ಬಾಜ್ ದೇಶಪಾಂಡೆ ಅವ್ರದ್ದು.
ಶ್ರೀಶೈಲ ಮಲ್ಲಿಕಾರ್ಜುನನ ಆಶೀರ್ವಾದ ತಗೊತಾ ಇರುವ ಛತ್ರಪತಿ ಶಿವಾಜಿ ಮಹಾರಾಜ್ ಹಾಗೂ ತಿರುಪತಿಗೂ ಹೋಗಿರುವಂಥ ಒಂದು ಚಿತ್ರಣ ಮಾಡಿದ್ದಾರೆ. ಕನ್ನಡದಲ್ಲಿ ಬರೆದಿದ್ದಾರೆ. ಇಲ್ಲಿ ಬಂದು ಅವರು ದಕ್ಷಿಣದಲ್ಲಿ ಒಂದು ಗೋಪುರನ ಕಟ್ತಾರಂತೆ, ನೋಡ್ಬೋದು ಅದು. ಆಮೇಲೆ ಇಲ್ಲಿಂದ ಬಾಲಾಜಿಯ ದರ್ಶನ ಪಡ್ಕೊಂಡು ಶಿವಾಜಿ ಮುಂದೆ ಹೋಗ್ತಾರೆ. ನಾಲ್ಕು ಭಾಷೆಗಳಲ್ಲಿದೆ. ಅವರ ಯುವರಾಜ, ಅವರ ಸುಪುತ್ರ ಸಂಭಾಜಿ ಮಹಾರಾಜ್, ಅವರ ತಾಯಿ ಜೀಜಾ, ಆಮೇಲೆ ಛತ್ರಪತಿ ಶಿವಾಜಿ. ಇದು ಹೊಸ ಒಂದು ಭವ್ಯವಾದಂಥ ಒಂದು ಗುಡಿ ಕಟ್ಟಿ ಅದರಲ್ಲಿ ಶಿವಾಜಿ ಒಂದು ಮೆಡಿಟೇಟ್ ಮಾಡುವಂಥ ಒಂದು ಪೋಸಲ್ಲಿದ್ದಾರೆ. ಬನ್ನಿ ಒಳಗಡೆ ನೋಡೋಣ. ಇಲ್ಲಿ ನಾವು ಒಂದು ಟ್ರೈಬಲ್ ಮ್ಯೂಸಿಯಮಿಗೆ ಬಂದಿದ್ದೀವಿ. ಟೆಂಪಲ್ ಹತ್ರನೇ ಇದೆ. ಸೊ ಬನ್ನಿ ಒಳಗೆ ಹೋಗೋಣ, ಏನಿದೆ. ಚಂಚಲಕ್ಷ್ಮಿ ಅಂತ ಇವರ ಹೆಸರು. ಬಂಡು ಬಂಡು. ಇದು ಅವರ ಒಂದು ಇರುವ ಸ್ಥಳ, ಒಂದು ಹಟ್. ಬಾಯ್ಚೀಲ ಕಲ್ಗಿ ಕಾಯಿಸ್ತಾರೆ, ಮ್ಯೂಸಿಕ್ ರಿಪೇರ್ ಮಾಡ್ತಾರೆ. ಇದು ಅವರ ಫೋಕ್ ಆರ್ಟ್. ಕೊಲ್ಲಂ, ಮರಾಠಿ, ತೆಲುಗು, ಗೋಂಡಿ ಲ್ಯಾಂಗ್ವೇಜಸಲ್ಲಿ ಮಾಡ್ತಾರೆ.
ನಾನು ರಮೇಶ್ ಕುಮಾರ್ ಇದಕ್ಕೆ ಹೋಗಿದಾಗ ಹಾಕೊಂಡಿದ್ದೆ, ನೆನಪಿದ್ಯಾ?
ಹ್ಮ್ ಹ್ಮ್ ಕುದುರಿಸ್ ಹೋಗಿದ್ದು. ಹ್ಮ್ ಹಾ, ಅದು ಇದೆ. ಬರದೆ ಬಾರಿಸದಿರೋ ತಂಬೂರಿ. ಲಂಬಾಣಿ, ಲಂಬಡ, ಲಂಬಡ ಅಥವಾ ಲಂಬಾಣಿ. ಅವ್ರದ್ದು ಡ್ರೆಸ್ಸೇ ತುಂಬ ಚೆನ್ನಾಗಿರುತ್ತೆ. ಕೊಯ್ಯ. ಇವಾಗ ನಾವು ಸಾಕ್ಷಿ ಗಣಪತಿ ದೇವಸ್ಥಾನದಲ್ಲಿ ಬಂದಿದ್ದೀವಿ. ತುಂಬಾನೇ ದೈವಿ ಗಣಪತಿ ಅಂತ ಹೇಳ್ತಾರೆ. ಬನ್ನಿ ತೋರಿಸ್ತೀವಿ. ಒಳಗಡೆ ವಿಗ್ರಹ ತೋರ್ಸಕ್ಕಾಗಲ್ಲ, ಬಟ್ ಟೆಂಪಲ್ನ ತೋರಿಸ್ತೀವಿ. ಇದು ಸಾಕ್ಷಿ ಗಣಪತಿ ಇದೆ ನೋಡಿ, ತುಂಬಾ ಕ್ಯೂ ಇದೆ. ಅದು ಒಂದು ಕ್ಯೂಟ್ ಆಗಿರೋ ಗಣಪನ ಟೆಂಪಲ್. ಇಲ್ಲಿ ಅವನ ದರ್ಶನ ತಗೊಂಡು ನಾವು ಮುಂದಿನ ಜಾಗಕ್ಕೆ ಹೋಗ್ತಾ ಇದ್ದೀವಿ. ಜೈ ಗಣಪತಿ ಬಾಬಾ. ನೋಡಿ, ಇಲ್ಲಿ ನಾವು ಹಟಕೇಶ್ವರ ದೇವಸ್ಥಾನಕ್ಕೆ ಬಂದಿದ್ದೀವಿ. ತುಂಬಾನೇ ಕ್ಯೂಟ್ ಆಗಿರುವಂತಹ ಒಂದು ಬಾಬಾನ ಟೆಂಪಲ್. ಬನ್ನಿ, ಇದು ಹಟಕೇಶ್ವರ ದೇವಾಲಯ ಅಥವಾ ಹಟಕೇಶ್ವರಡು ದೇವಾಲಯ. ಓಂ ನಮಃ ಶಿವಾಯ. ಕನ್ನಡದಲ್ಲಿ ಹಾಕಿದಾರೆ ನೋಡಿ. ಇದು ಬಾಬಾ ಒಳಗಡೆ. ಇಲ್ಲಿ ಒಂದು ದೇವ ಗುಡಿ ನೋಡಿ ಎಷ್ಟು ಚೆನ್ನಾಗಿದೆ. ಆಲದ ಮರವನ್ನ ಪೂಜೆ ಮಾಡಿ. ಇಂಟ್ರೆಸ್ಟಿಂಗ್ ಫ್ಯಾಕ್ಟ್ ಏನು ಅಂದರೆ, ಇಂಡಿಯಾಸ್ ನ್ಯಾಷನಲ್ ಟ್ರೀ ಬಂದ್ಬಿಟ್ಟು ಆಲದ ಮರ, ಬ್ಯಾನಿಯನ್ ಟ್ರೀ. ನಿಮಗೆ ಗುರ್ತಿತ್ತಾ ಇದು? ಇವಾಗ ಬಾಬಾನ ದರ್ಶನ ತಗೊಂಡಾದ್ಮೇಲೆ ಲಲಿತಾ ಪೀಠಕ್ಕೆ ಹೋಗೋಣ ಬನ್ನಿ. ಲಲಿತಾ ಪೀಠ ಯಾವ ಥರ ಇರುತ್ತೆ ಅಂತ ತೋರಿಸ್ತೀನಿ. ಇದು ಶ್ರೀ ಲಲಿತಾ ಪೀಠ. ಒಳಗಡೆ ಒಂದು ದೇವಸ್ಥಾನ ಇದೆ, ಅಲ್ಲಿ ಹೋಗಿ ಲಲಿತಾಮ್ಮನ ಒಂದು ದರ್ಶನ ತಗೋಣ. ಅಲ್ಲಿ ಟೆಂಪಲ್ ಇದೆ, ಫೋಟೋ ಎಲ್ಲ ಬಿದ್ದರೆ ತೋರಿಸ್ತೀನಿ, ಇಲ್ಲಾಂದರೆ ಇಲ್ಲಿಂದನೇ ಲಲಿತಮ್ಮನ ಒಂದು ದರ್ಶನ ಪಡ್ಕೊಂಡು ಕೈ ಮುಗಿದ್ಬಿಡಿ. ಫೋಟೋ ಅಲೋ ಇಲ್ಲ.
ಈಗ ಇಲ್ಲೊಂದು ಸ್ಮಾಲ್ ವಾಟರ್ಫಾಲ್ಗೆ ಹೋಗ್ತಾ ಇದೀವಿ. ಇದನ್ನ ಇವರು ಪಂಚಸಾರ ಪಾಲಧಾರ ಅಂತ ಕರೀತಾರೆ. ಅಂದರೆ ಹಾಲಿನ ನೊರೆ, ಪಂಚಸಾರ ಅಂದರೆ ಸಕ್ಕರೆ ಅನ್ಸುತ್ತೆ. ಸೊ ಆ ಥರ ಒಂದು ವಾಟರ್ ಫಾಲ್ಸ್. ಸೊ ಅಲ್ಲಿ ಹೋಗಿ ನೋಡ್ಕೊಂಡು ಬರೋಣ ಏನಿದೆ ಅಂತ.
ಇವಾಗ ನಾವು ಶಿಖರಂ ಅನ್ನುವಂಥ ಒಂದು ಜಾಗಕ್ಕೆ ಬಂದಿದ್ದೀವಿ. ಬೆಟ್ಟದ ಮೇಲೆ ಒಂದು ವ್ಯೂ ಪಾಯಿಂಟ್ ಥರ. ಆಮೇಲೆ ಇಲ್ಲಿ ನಂದಿಯ ಕೋಡಿನ ಮಧ್ಯದಿಂದ ನಿಮ್ಗೇನಾದರೂ ಕಳಶ ಸಿಕ್ಕರೆ ಈ ಜನನ ಮರಣ ಅನ್ನೋ ಒಂದು ಸೈಕಲ್ಲಿಂದ ಮೋಕ್ಷ ಸಿಗುತ್ತೆ ಅಂತ ಹೇಳ್ತಾರೆ ಇಲ್ಲಿ. ಅಲ್ಲಿ ಹೋಗೋಣ ಬನ್ನಿ. ಕೆಳಗಡೆಯಿಂದ ಬಂದು ಇಲ್ಲಿ ಮೇಲೆ ಹತ್ಕೊಂಡೊಂದು ಕೆಲವು ಹಂಡ್ರೆಡ್ ಟ್ವೆಂಟಿ ಸ್ಟೆಪ್ಸ್ ಇದ್ದು ಮೇಲೆ ಈ ಥರ ಹತ್ಕೊಂಡು ಅಲ್ಲಿಂದ ದರ್ಶನ ತಗೋಬೇಕು. ಬನ್ನಿ ಅಲ್ಲಿಂದ ನೋಡೋಣ. ಇಲ್ಲಿಂದ ವ್ಯೂ ನೋಡಿ. ಇಲ್ಲಿ ಬೈನಾಕ್ಯುಲರ್ ಇಟ್ಟಿದ್ದಾರೆ, ಇಲ್ಲಿಂದ ನೋಡ್ಬೋದು. ಆದರೆ ಅಲ್ಲಿ ಒಂದು ಚಿಕ್ಕ ನಂದಿ ಇದೆ, ಅಲ್ಲಿಂದ ನೋಡ್ಬೇಕು. ಇದೆ ನಂದಿ, ಅವನ ಕೊಂಬಿನ ಮುಂದೆಯಿಂದ ನೋಡ್ಬೇಕು. ಈ ರೀತಿ ಬೈನಾಕ್ಯುಲರು ಇದೆ. ಅದು ಶ್ರೀಶೈಲಂ ಒಳಗಡೆ ಮಿಸ್ಟಲ್ಲಿ. ಆಮೇಲೆ ಹಿಂಗೆ ಇದರಲ್ಲಿ ನೋಡ್ಬೇಕು.
ಈ ಮಾಡಕ್ ಕಾಣಂಗಿಲ್ಲ ಏನ ಬಿಸಿಲಿದ್ರ ಕಾಣ್.
ಒಳ್ಳೆ ಎಕ್ಸ್ಪೀರಿಯನ್ಸು. ಬಂಬಂಬಲೆ ಜಯ ಬಲೆ. ಇವಾಗ ಭರ್ಜರಿ ವೆಜ್ ಮೀಲ್ಸ್ ಮಾಡಿ ಇವಾಗ ನಾವು
ಭೋಜನ. ಡ್ಯಾಮ್ ನೋಡಕ್ ಬಂದಿದೀವಿ.
ಡ್ಯಾಮ್ ನೋಡಕ್ ಬಂದಿದ್ದೀವಿ.
ಯಾವ ಡ್ಯಾಮ್ ಇದು? ಯಾವ ನದಿ?
ಯಾವ ನದಿ
ವಾಟರಲ್ಲಿ.
ಇದು? ಡ್ಯಾಮಿನ ವ್ಯೂ ಪಾಯಿಂಟು. ಇಲ್ಲಿಂದ ವ್ಯೂ ಪಾಯಿಂಟ್ ತೋರಿಸ್ತೀವಿ ಬನ್ನಿ. ತಡಿ ಕಕ್ಕೋ ತಡಿ ಕಕ್ಕೋ. ಇದು ಶ್ರೀಶೈಲ ಡ್ಯಾಮ್, ಕೃಷ್ಣಾ ನದಿ ತಟ್ಟದಲ್ಲಿ ಕಟ್ಟಿರುವಂಥದ್ದು. ಎರಡನೇ ಅತಿ ದೊಡ್ಡ ಹೈಡ್ರೋ ಪ್ರಾಜೆಕ್ಟ್ ಇದು.
ಇದು ರೋಪ್ ವೇ ಟಿಕೆಟ್ ಕೌಂಟರ್. ಸೊ ಬೇರೆ ಬೇರೆ ಜಾಗಕ್ಕೆ ಬೇರೆ ಬೇರೆ ಕೌಂಟರ್ ಇರುತ್ತೆ. ಬೋಟಿಂಗ್ ಸಹ ಇದೆ ಇಲ್ಲಿ. ಅಕ್ಕಮಹಾ ಕೇವ್ಸ್ಗೆ, ಅಕ್ಕಮಹಾದೇವಿ ಕೇವ್ಸ್ಗೆ ಸಹ ಇಲ್ಲಿಂದ ಹೋಗಬಹುದು. ಇದು ರೋಪ್ ವೇ. ಈ ತರ ರೋಪ್ ವೇನಲ್ಲಿ ಕುತ್ಕೊಂಡು ಹೋಗೋದು. ಆಗ್ಲೇ ಟಿಕೆಟ್ಸ್ ನೋಡಿದ್ರಲ್ಲ, ಸೊ ಅಲ್ಲಿವರೆಗೂ ಕೆಳಗಡೆವರೆಗೂ ಈ ತರ ಕರ್ಕೊಂಡು ಹೋಗ್ತಾರೆ.
ಸೊ ಇದು ರೋಪ್ ವೇದು ಕ್ಯೂ. ಸುನಿಲ್ ಅವರು ಕ್ಯೂನಲ್ಲಿ ನಿಂತಿದ್ದಾರೆ ಟಿಕೆಟ್ ತಗೊಳಕ್ಕೆ.
ಈಗ ವಾಪಸ್ ಬರುತ್ತೆ. ಬಕ್ವಾಸಿದೆ ಮ್ಯಾನೇಜ್ಮೆಂಟ್ ಇವ್ರದ್ದು. ಬಟ್ ಇಲ್ಲಿಗೆ ಪಾತಾಳಗಂಗೆ ದರ್ಶನ ಪಡ್ಕೊಳಕ್ಕೆ ಬರಬೇಕು. ಟೂರಿಸ್ಟ್ ಇದ್ದಿದ್ದಾಗ ಒಂದಿಷ್ಟು ಮ್ಯಾನೇಜ್ಮೆಂಟ್ ಫೋಕಸ್ಡ್ ಇರ್ಬೇಕು. ಇವ್ರು ನೋಡಿದ್ರೆ ಟಿಕೆಟ್ ತೊಗೊಲಾರ್ದೆ ಜನ ಮುಂದೆ ಹೋಗಿ ಕೂತ್ಕೊತಾರೆ. ಒಂಥರ ಬಸ್ಸಲ್ಲಿ ಕರ್ಚಿಫ್ ಹಾಕೋರೋ ಸಿಸ್ಟಮ್ ಇದೆ ಇಲ್ಲಿ. ಐವತ್ತು ಇಪ್ಪತ್ತು ಮೂವತ್ತು ಜನ ಮುಂದೆ ಹೋಗ್ತಾರೆ, ಒಬ್ಬ ಹಿಂದೆ ಟಿಕೆಟ್ ತೊಗೊಂಡು ಬರ್ತಾನೆ. ಟಿಕೆಟ್ ತೊಗೊಂಡವ್ರಿಗೆ ಮರ್ಯಾದೆನೇ ಇಲ್ಲ. ಹೇಳಿದ್ರೆ ಹೋಗುರು ಹೋಗುರು ಅಂತ ಹೇಳ್ತಾರೆ. ಸೊ ಎಕ್ಸ್ಪೀರಿಯನ್ಸ್ ಎಲ್ಲ ಬರೋದಷ್ಟೇ ಇಲ್ಲಿ. But one of the pathetic management ಈ ಥರ ಗೊಂಡಾಲ ಅಥವಾ ಈ ಥರ ರೋಪ್ ವೇನಲ್ಲಿ ನಾನು ನೋಡಿರೋದು ಟ್ರಾವೆಲಲ್ಲಿ. ಎಕ್ಸ್ಪೀರಿಯನ್ಸ್ ಮಾಡ್ಬೋದಷ್ಟೇ. ಇವಾಗ ಬೋಟಿಂಗ್ ಹೋಗ್ತಾ ಇದ್ದೀವಿ ರೋಪ್ ವೇಯಿಂದ. ಡ್ಯಾಮ್ ನೋಡೋಕೆ ಹೋಗೋಣ ಬನ್ನಿ. ಬೋಟಲ್ಲಿ ನಿಮಗೆ ಆ ಡ್ಯಾಮಲ್ಲಿ ಕರ್ಕೊಂಡು ಒಂದು ಹದಿನೈದು ನಿಮಿಷ ಸುತ್ತಾಡಿಸ್ತಾರೆ. ಪಾತಾಳ ಗಂಗೆ ಕೃಷ್ಣದು ಚೆನ್ನಾಗಿದೆ. ಒಂದು ಫಿಫ್ಟೀನ್ ಮಿನಿಟ್ಸ್ ಕ್ವಿಕ್ ರೈಡ್. ನಿಮಗೆ ಆ ಡ್ಯಾಮ್ ಹತ್ರ ಹೋಗಿ ಒಂದು ರೌಂಡ್ ಹೊಡ್ಕೊಂಡು ಟೆಂಪಲ್ ಹತ್ರ ಘಾಟ್. ಇಲ್ಲಿ ನೋಡಿ ಡ್ಯಾಮ್ ಇದೆ. ಡ್ಯಾಮ್ದೊಂದು ರೌಂಡ್ ಹೊಡ್ಕೊಂಡು ಹೋಗ್ತಾ ಇದ್ವಿ. ಇದು ಎರಡನೇ ಅತಿ ದೊಡ್ಡ ಹೈಡ್ರೋ ಪ್ರಾಜೆಕ್ಟ್ ಇಂಡಿಯಾನಲ್ಲಿ, ಶ್ರೀಶೈಲ ಪ್ರಾಜೆಕ್ಟ್ ಅಂತ ಹೇಳಿ. ಇದು ಡ್ಯಾಮ್. ಇದು ಶ್ರೀ ಮಲ್ಲಿಕಾರ್ಜುನ ಸ್ವಾಮಿಯವರ ಮೇನ್ ಡೋರು, ಫ್ರಂಟ್ ಇದು ಗೋಪುರ. ಇಲ್ಲಿ ಎಂಟ್ರಿ ಇಲ್ಲ, ಇಲ್ಲಿಂದಾನೇ ನೋಡ್ಕೊಳ್ಳಿ ಆ ಸ್ವಾಮಿಯ ಗೋಪುರ, ಶ್ರೀ ಮಲ್ಲಿಕಾರ್ಜುನ ಜ್ಯೋತಿರ್ಲಿಂಗ. ಜೈ ಭೋಲೆನಾಥ. ಇದು ಆಗಿತ್ತು ಇವತ್ತಿನ ವಿಡಿಯೋ. ಮುಂದಿನ ವಿಡಿಯೋ ತನಕ ನೋಡ್ತಾ ಇರಿ Travelories. ಸಿಗ್ತಾ ಇರೋಣ, ಸುತ್ತಾ ಇರೋಣ. ನಮಸ್ಕಾರ.